ರೈತರ ಸಂಘಟನೆಯ ಪತ್ರಿಕಾ ಮಾತಾಡಿದ್ದಾರೆ ಬಹಳ ವಿಶಿಷ್ಟವಾಗಿ ರೈತ ಚಳವಳಿ ಮೂರು ದಿನದಿಂದ ಎಲ್ಲ ಸರ್ಕಾರದೊಂದಿಗೆ ತಾವು ಒಂದು ನ್ಯಾಯಕ್ಕೆ ಬರಕ್ಕಾಗಿ ಏನು ಹೋರಾಟ ಮಾಡ್ತಾ ತಮ್ಮ ಕೂಗು ಸರ್ಕಾರಕ್ಕೆ ತನಿಖೆಯಾಗಿ ಒಂದು ಇವತ್ತು ನಿರ್ಧಾರ ತೆಗೆದುಕೊಂಡಿದ್ದಾರೆ ಆ ರೈತರ ಬೇರೆ ಬೇರೆ ಆಗಿದೆ ವಾಗಿ ತಾವು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಯಾವುದೇ ರೀತಿಯಾಗಿ ತೊಂದರೆ ಮಾಡಬೇಕಾಗಿ ಧನ್ಯವಾದಗಳನ್ನ ಹೇಳ್ತಾ ತಾವು ದಯಮಾನಿ ಈಗಾಗಲೇ ಸರ್ಕಾರ ಮೂರು ಸಾವಿರ ಘೋಷಣೆ ಮಾಡಿದೆ ಅದನ್ನ ತಮ್ಮ ಎಲ್ಲ ನಮ್ಮ ಅಂಬೇಡ್ಕರ್ ಒಪ್ಪದಲ್ಲಿ ಮತ್ತು ಎಲ್ಲ ಜನರಿಗೆ ಕೊಟ್ಟಿದೆ ಇಲ್ಲಿ ನಾವು ಗೆಲುವು ಸಾಧಿಸಿದವಾನ ಒಂದು ಎಂಟು ಒಂಬತ್ತು ದಿವಸ ಬಾಗಲಕೋರ್ತಿ ಬೆಳಗಾವಿ ಜಿಲ್ಲೆ ಉತ್ತರ ಕರ್ನಾಟಕನ ಕಪ್ಪಿಲಿ ಬಿಲ್ಲೆಗೋಸ್ಕರ ತಕ್ಕ ಒಂದೇ ಹೋರಾಟ ಆಯ್ತು ಅದು ಅತನಿ ಒಳಗನಕ ಒಂದ ರಾಜ್ಯ ತಿರುಗಿ ನೋಡುವಂತ ಹೋರಾಟ ಐತಿ ಯಾಕಂದ್ರ ಹೊತ್ತಿ ನಾಲ್ಕು ದಿವಸ ಬಂದ ಕರೆ ಕರೆದ ಇತಿಹಾಸದೊಳಗ ಇಲ್ಲ ಅದೆಲ್ಲರ ಸಹಕಾರದಿಂದ ನಮ್ಮಿಂದೆಲ್ಲ ತಾಲೂಕು ಬೆಳಗಾವಿ ಜಿಲ್ಲೆ ಪ್ರತಿ ಒಬ್ಬ ಮನೆ ಮಕ್ಕಳಿಂದ ಮನೆ ರೈತರಿಂದ ಅಣ್ಣ ತಮ್ಮರಿಂದ ಇದು ಸ್ವಲ್ಪ ಜಯ ತಂದ ಜಯ ನಮ್ಮದಲ್ಲ ಎಲ್ಲರಿಗೂ ರೈತರಿಗೋಸ್ಕರ ಅನ್ನ ತಿನ್ ನ್ಯಾಯ ಶಾಂತಿಯುತವಾಗಿರತ್ ನಾವು ಹೇಳ್ಕೊತಿದ್ದೀವೋ ಅದರ ಪ್ರಕಾರ ಎಲ್ಲರು ನಮಗ ಸಹಾಯ ಮಾಡಿ ರೈತರ ರೈತರನ್ನ ನಮಗ ಅನುಕೂಲ ಟಿ ಸಿಟಿ ಜನರ ಎಲ್ಲರೂ ಸಹಕಾರ ಕೊಟ್ಟಿದ್ದಕ್ಕಾಗಿ ಸ್ವಲ್ಪ ಜಯ ಸಿಕ್ಕಿ ಇನ್ನೂ ಮುಂದಿನ ಜಯಕ್ಕೆ ನಾವು ಮುಂದಿನ ಅಧಿವೇಶನಕ್ಕ ತಯಾರಿರ್ತೀವಿ ಅದನ್ನ ಈಗ ಅನಕ ಸ್ವಲ್ಪ ಜಯ ಸಿಕ್ಕೇ ಇಡೀ ಎಲ್ಲ ಹತ್ತಲಿ ತಾಲೂಕಾ ಜನತೆಗೆ ಮತ್ತು ಬೆಳಗಾವಿ ಜಿಲ್ಲೆ ಬಾಗಲಕೋಟೆ ಜಿಲ್ಲೆ ಉತ್ತರ ಕನ್ನಡ ಜನತೆಗೆ ಎಲ್ಲರಿಗೆ ಅಭಿನಂದನೆಯನ್ನ ಸಲ್ಸಕ್ಕೆ ಇಷ್ಟ ಮಾಧ್ಯಮ ಅನಕ ಮೊದಲ ಜಯ ಸಿಗಬೇಕಾದ್ರ ಮಾಧ್ಯಮ ಮಿತ್ರದವ್ರು ಅರ್ಥ ಮಾಡ್ಕೋರಿ ನಾವೊಂದು ಮೂಲೆಗೆ ಹೋರಾಟ ಮಾಡಿರ ಇಲ್ಲೇ ಸಾವಿರ ಮಂದಿ ನೋಡ್ಬೋದು ನೂರ ಮಂದಿ ನೋಡ್ಬೋದು ಆದ್ರೆ ಇದನ್ನ ಜಗತ್ತಿಗೆ ತೋರಿಸಿ ಸರ್ಕಾರಕ್ಕೆ ಬಿಸಿ ಮುಗಿಸ್ಬೇಕಾದ್ರ ಯಾರಪ್ಪ ಅಂದ್ರೆ ಬಟ್ ಮೊದಲಿಗೆ ಮಾಧ್ಯಮ ಬಿತ್ತಿರತಾರ ಅವರಿದ್ರಿ ಸರಿ ಮೂರ್ ಮೂರ್ ಸಾವಿರ ಮೂರ್ ಸಾವಿರದ ಎರಡು ನೂರ ಐವತ್ತ ಪೆಟ್ರೋಲ್ ಕೊಡಬೇಕು ಐವತ್ತ ಸರ್ಕಾರದಿಂದ ಹೇಳಿ ನಿಮ್ಮ ಬಿಡಿಯಾ ಮುಖಾಂತರ ಬಂದತಿ ನಾವು ಆಚೆ ಇದನ್ನ ಮಾಡಿದೀವಿ ಹೇಳಾತೀವಿ ಈಗ ಇನ್ನೂ ನಮ್ಮ ಕೈಗೆ ಲೆಟರ್ ಸಿಕ್ಕಿಲ್ಲ ಲೆಟರ್ ಸಿಕ್ಕ ನಂತರ ಕಬಿಗೆ ಮೂರು ಐದನೂರು ರೂಪಾಯಿ ಕೊಡ್ಬೇಕಂತ ಹೇಳಿ ಒಂದು ರೈತ ಸಂಘಟನೆ ಮತ್ತು ವಿವಿಧ ಸಂಘಟನೆಗಳಿಂದ ಏನು ಒಂದು ಅತಡಿ ಪಟ್ಟಣದ ಒಂದು ಐತಿಹಾಸಿಕ ಹೋರಾಟವನ್ನ ಕೈಗೊಳ್ಳಲಾಗಿತ್ತು ನಮ್ಮ ಅತಡಿ ಎಲ್ಲಾ ತಾಲೂಕಿನ ವ್ಯಾಪಾರಸ್ಥರು ಮತ್ತು ಎಲ್ಲರೂ ರೈತರು ಐತಿಕವಾದಂತ ಬೆಂಬಲವನ್ನ ಕೊಡುವುದರ ಜೊತೆಗೆ ಒಂದು ಐತಿಹಾಸಿಕ ಹೋರಾಟಕ್ಕೆ ಭಾಗಿಯಾಗಿದ್ರು ಈ ಒಂದು ಹೋರಾಟ ಇವತ್ತು ನಾಲ್ಕನೇ ದಿವಸ ಹೋರಾಟ ವಿನೂತನವಾಗಿ ನಾವು ಎಲ್ಲಾ ಪ್ರತಿಭಟನೆ ಮಾಡುವ ಮೂಲಕ ಇವತ್ತು ರಾಜ್ಯ ಸರ್ಕಾರ ಮಾಲೀಕರ ಜೊತೆ ಸಭೆ ಮಾಡಿ ಇವತ್ತು ಮೂರು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಕಾರ್ಖಾನೆ ಮಾಲೀಕರಿಂದ ಮತ್ತು ಐವತ್ತು ರೂಪಾಯಿ ಸರ್ಕಾರದಿಂದ ಮರಣೆ ಮಾಡುವ ಮೂಲಕ ಮೂರು ಸಾವಿರದ ಮೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಈಗಾಗಲೇ ಅಧಿಕೃತವಾಗಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ ಅಧಿಕೃತ ಆದೇಶ ಜಿಲ್ಲಾಧಿಕಾರಿಗಳಿಂದ ಮತ್ತು ತಹಶೀಲ್ದಾರ್ ನಮಗೆ ಇನ್ನು ಬರಬೇಕುಕೇಪ್ ಅಂದ್ರೆ ಮಾನ್ಯ ನಮ್ಮ ತಹಶೀಲ್ದಾರ್ ಸಾಹೇಬರು ಸಾಹೇಬರು ಮೌಖಿಕವಾಗಿ ಸ್ಥಳಕ್ಕೆ ಬಂದು ಸರ್ಕಾರದಿಂದ ಅಧಿಕೃತವಾದಂತಹ ಘೋಷಣೆ ಆಗಿದೆ ನೀವು ಪ್ರತಿಭಟನೆಯನ್ನು ಕೈ ಬಿಡಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡಾಗ ನಾವು ಈ ಪ್ರತಿಭಟನೆಯನ್ನು ಇವತ್ತು ಕೈ ಬಿಡ್ತಾ ಇದ್ದೀವಿ ಇನ್ನು ಮುಂದಿನ ದಿನಮಾನಗಳಲ್ಲಿ ಒಂದು ಏನ ಸೌಧದಲ್ಲಿ ಚಳಿಗಾಲ ಅಧಿವೇಶನ ನಡೀತದೆ ಹಂತದಲ್ಲಿ ರೈತರ ಬೇಡಿಕೆಗಳಿಗಾಗಿ ಮತ್ತೆ ಹೋರಾಟಗಳು ನಡೀತಿರ್ತವೆ ಮತ್ತು ಇವತ್ತು ಎಲ್ಲ ರೈತರಲ್ಲಿ ಒಂದು ಹರ್ಷ ವ್ಯಕ್ತವಾಗಿದೆ ರೈತರ ಒಂದು ಹೋರಾಟಕ್ಕೆ ನ್ಯಾಯ ಸಿಕ್ಕಿದೆ ಅಂತಕ್ಕಂಥ ನಿಟ್ಟಿನೊಳಗೆ ಎಲ್ಲರೂ ಸಂಭ್ರಮದಿಂದ ಈ ಒಂದು ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಬೆಂಬಲ ಬೆಲೆಯನ್ನ ನಾವು ಸ್ವಾಗತ ಮಾಡ್ತೀವಿ ಈ ರೀತಿ ಒಂದು ರೈತರ ತಪ್ಪುಗಳಿಗೆ ಬೇಗನೆ ಕಟಾವು ಕಾರ್ಯ ಆರಂಭಿಸಬೇಕು ಕಾರ್ಖಾನೆಗಳನ್ನ ಆರಂಭಿಸಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀನಿ Sarah, seri-seri buat <laughs>